ಫೇಸ್ ಗ್ಲೋ ಆಗಬೇಕು, ಹಾಗೆ ಈ pimple mark control ಆಗಬೇಕು ಅಂದರೆ ಈ ನನ್ನ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ result.
My YouTube family, welcome back to my channel. Hi my YouTube families, welcome back to my channel. ನಾನು ಮೇಘ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಪಿಂಪಲ್ನ ಹಾಗೆ pimple mark ನಿವಾರಣೆ ಮಾಡೋದ್ರ ಬಗ್ಗೆ ನಾನೊಂದು ಟಿಪ್ ಟಿಪ್ ಹೇಳ್ತಾ ಇದ್ದೀನಿ. ಸೊ ಇವತ್ತು ಆ ಟಾಪಿಕ್ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಈ pimple ಅನ್ನೋದು ಹುಡುಗರಿಗಾಗಿರ್ಬೋದು ಅಥವಾ ಹುಡುಗಿಗಾಗಿರ್ಬೋದು, ಯಾರಿಗೇ ಆಗಲಿ ಒಂದು ಒಂದು ಕಾಮನ್ ಸಮಸ್ಯೆ ಅಂತಲೇ ಹೇಳ್ಬೋದು. ಆದಷ್ಟು pimple ಅಥವಾ ಅಂದರೆ pimple ಅಷ್ಟು ಈಸಿಯಾಗಿ ಹೋಗೋದಿಲ್ಲ, ಬಂದುಬಿಟ್ರೆ ಅದ್ರ ಮಾರ್ಕ್ ಹಾಗೇ ಉಳ್ಕೊಬಿಡುತ್ತೆ. ಹಾಗಾಗಿ pimple ಹಾಗೆ pimple mark ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದ್ರ ಬಗ್ಗೆ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದೇನು ಟಿಪ್ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಈ ಟಿಪ್ಸ್ ಇಷ್ಟ ಆದರೆ, ಯೂಸ್ಫುಲ್ ಅಂತ ಅನಿಸಿದರೆ ನೀವು ಫಾಲೋ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯಾವುದೇ ಟಿಪ್ಸ್ ಆಗಿರಲಿ, ಫಸ್ಟ್ ಅದನ್ನು ನಾವು ಯೂಸ್ ಮಾಡಬೇಕು. ಆ ನಾವು ಯೂಸ್ ಮಾಡಿ ಅದು ನಮಗದು ರಿಸಲ್ಟ್ ಕೊಟ್ಟರೆ ನಾವು ಅದನ್ನು ಟಿಪ್ಸ ಇನ್ನೊಬ್ರಿಗೆ ಹೇಳ್ಬೋದು. ಸೊ ನಾನೀಗ ಹೇಳ್ತಿರೋ ಟಿಪ್ಸ್ ಕೂಡ ಅಷ್ಟೇ, ನನಗೆ ತುಂಬಾ ಯೂಸ್ಫುಲ್ ಆಗಿದೆ. ನನಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರು ನನಗೆ ಅಷ್ಟು ಯೂಸ್ಫುಲ್ ಅಂತ ಅನಿಸಿರಲಿಲ್ಲ. ಬಟ್ ಈ ಒಂದು ಪ್ರಾಡಕ್ಟ್ ನನಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿದೆ. ಹಾಗಾಗಿ ನನಗೆ ರಿಸಲ್ಟ್ ಕೊಟ್ಟಿರೋದ್ರಿಂದ ನಾನು ಕೆಲವೊಬ್ಬರಿಗೆ ಹೇಳಬೇಕು, ಅವ್ರ ಪಾಪ ಅವರ pimple mark ಕೂಡ ಕಡಿಮೆ ಆಗಲಿ ಅನ್ನೋ ಒಂದು ಕಾರಣದಿಂದ ನಾನು ಈ ಒಂದು ಟಿಪ್ನ ನಿಮ್ಮ ಹತ್ರ ಹೇಳ್ಕೊಳ್ತೀನಿ. ಫಸ್ಟು ಬನ್ನಿ, ನಾನು ನನ್ನ ಫೇಸ್ ಹೇಗಿತ್ತು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಈ ನಾನು ಟಿಪ್ ಫಾಲೋ ಮಾಡಿದ ಮೇಲೆ ನನ್ನ ಫೇಸ್ ಹೇಗಾಯಿತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಆ ಫೋಟೋ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಒಂದು ಟೈಮಲ್ಲಿ ನನ್ನ ಫೇಸ್ ಈ ಥರ ಆಗಿತ್ತು, ತುಂಬಾ ಅಸಹ್ಯವಾಗಿತ್ತು ಅಂತಲೇ ಹೇಳ್ಬೋದು. ನನಗೇನೆ ನನ್ನ ಫೇಸ್ ನೋಡ್ಕೊಳೋದಕ್ಕೆ ತುಂಬ ಬೇಜಾರಾಗೋದು, ಹಾಗೆ ತುಂಬ ಫೀಲ್ ಕೂಡ ಆಗೋದು. ನನ್ನ ಮುಖ ನೋಡ್ಕೊಳ್ಳೋಕೆ ನನಗೇನೆ ತುಂಬ ಬೇಜಾರಾಗೋದು. ರೈಟ್ ಸೈಡ್ ಅಲ್ದಲೇ ಲೆಫ್ಟ್ ಸೈಡ್ ಕೂಡ ಇದೇ ಥರ ಆಗಿತ್ತು. ಟೋಟಲಿ ನನ್ನ ಫೇಸೇ ಹಾಳಾಗಿತ್ತು ಅಂತ ಹೇಳ್ಬೋದು. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ. ನಾನು ಎಲ್ಲಿ ಗಲೆ ಪರ್ಮನೆಂಟಾಗಿ ಹೀಗೆ ಉಳ್ಕೊಳ್ಳುತ್ತೋ, ನನ್ನ ಫೇಸ್ ಸರಿಯೇ ಆಗಲ್ವೇನೋ ಅಂತ ತುಂಬ ಭಯಪಟ್ಟಿದ್ದೆ. ಇನ್ನೂ ನನ್ನ ಬ್ಯಾಡ್ ಹ್ಯಾಬಿಟ್ ಏನಂದರೆ, pimple ಆದರೆ ನಾನು ಸುಮ್ಮನೆ ಅದ್ರ ಪಾಡಿಗೆ ಅದು ಹೋಗಲಿ ಅಂತ ಬಿಡೋದಿಲ್ಲ. ಅದಕ್ಕೆ ಪಿಂಪಲ್ಲಿಗೆ ಗುಳ್ಳಿ ಕೈ ಹಾಕಿ ಕಿತ್ತು ಕಿತ್ತು ಅದನ್ನೇ ಗಲೆ ಮಾಡಿಕೊಂಡು ಈ ಥರ ರಂಪ ಮಾಡ್ಕೊಬಿಡ್ತೀನಿ. ಅದೇ ಒಂದು ಸಮಸ್ಯೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ನನ್ನ ಫೇಸ್ ಒಂದು ಟೈಮ್ ಅಂತ. ಯಪ್ಪಾ, ನೋಡೋದಕ್ಕಾಗ್ತಿರಲಿಲ್ಲ. ಈ ಸೈಡು ಅಷ್ಟೇ ಅಷ್ಟೇ ಪಿಂಪಲ್ಸ್ ಆಗಿದ್ದು, ಹಾಗೆ ಈ ಲೆಫ್ಟ್ ಸೈಡು ಅಷ್ಟೇ ತುಂಬ ಅಂದರೆ ತುಂಬ ಪಿಂಪಲ್ಸ್ ಆಗಿದ್ದು. ನನಗಂತೂ ನನ್ನ ಮುಖಕ್ಕೆ ನಾನೇ ಪಟ್ ಪಟ್ ಅಂತ ಹೊಡ್ಕೊಳೋವಷ್ಟು ಸಿಟ್ಟೊತ್ತದು, ಯಾಕೆ ಈ ಥರ ಆಯಿತು. ಆ್ಯಲೋವೆರಾ ಹಚ್ಚಿದ್ರೆ, ಆ್ಯಕ್ಚುಲಿ ಆ್ಯಲೋವೆರಾ ತುಂಬಾ ಒಳ್ಳೆಯದು. ಸ್ಟಾರ್ಟಿಂಗೆಲ್ಲ ನನಗೆ ಆ್ಯಲೋವೆರಾ ಹಚ್ಚಿದ್ರೆ ಏನೂ ಆಗ್ತಿರಲಿಲ್ಲ. ಬಟ್ ಈ ಈ ಈ ಥರ ಆಗಿದ್ದಾಗ ನನಗೆ ಆ್ಯಲೋವೆರಾ ಹಚ್ಬಿಟ್ರೆ ಫುಲ್ ಮುಖ ಎಲ್ಲ ಫುಲ್ ಗಂದೆ ಗಂದೆ ಥರ ಆಗೋದು, ಕಡಿಯೋದು, ಹೆಂಗೆಂಗೋ ಆಗೋದು. ಥೂ, ಯಾಕಪ್ಪ ನನ್ನ ಫೇಸ್ ಇಷ್ಟೊಂದು ಹಾಳಾಯಿತು, ನನ್ನ ಫೇಸ್ ಸರಿಯೇ ಆಗೋದಿಲ್ವಾ ಅಂತ ತುಂಬ ಭಯಪಟ್ಟಿದ್ದೆ. ಹಾಸ್ಪಿಟಲ್ಗೂ ತೋರಿಸಿದ್ದೆ ಹಾಸನ್ಗೆ, ಅವರು ಕೆಲವೊಂದು ಆಯಿಂಟ್ಮೆಂಟ್ ಕೊಟ್ಟಿದ್ದರು. ಆದರೂ ಅದ್ಯಾಕೋ ಅಷ್ಟು ನನಗೆ ರಿಸಲ್ಟ್ ಕೊಡಲಿಲ್ಲ. ಆಯಿಂಟ್ಮೆಂಟ್ ಕೂಡ ಅಷ್ಟೇ. ಆಯಿಂಟ್ಮೆಂಟ್ ಹಚ್ಚಿದ ಮೇಲೆ ನಾನು ನಮ್ಮ ಮನೇಲಿ ಒಂದು ಸುಮ್ಮನೆ ನಾನೇ ಆ ಪ್ರಾಡಕ್ಟೇನು ತಗೋಬೇಕು ಅಂತ ತಗೊಳ್ಳಿಲ್ಲ, ಮನೇಲಿ ಇದ್ದಿದ್ದ ಪ್ರಾಡಕ್ಟ್ನೇ ನಾನು ಯೂಸ್ ಮಾಡಿದ್ದು. ಆ ಪ್ರಾಡಕ್ಟ್ ಯಾವುದಂದರೆ ಶ್ರೀಗಂಧ ಫ್ರೆಂಡ್ಸ್. ಶ್ರೀಗಂಧನ ನಾನು ಇಷ್ಟು ವರ್ಷ ನಾನು ಯೂಸ್ ಮಾಡೇ ಇರಲಿಲ್ಲ. ಆ್ಯಕ್ಚುಲಿ ಅದು ಮೈಸೂರು ಸ್ಯಾಂಡಲ್ ಸೋಪ್ ಯೂಸ್ ಮಾಡಿದ್ದೀವಿ ಹೊರತು ಅದ್ರ ಪೌಡರ್ ಬರುತ್ತಲ್ಲ, ಅಂದರೆ ನಾವು ಮನೇಲಿ ಗಂಧ ಥರ ಯೂಸ್ ಮಾಡ್ತೀವಲ್ಲ ಆ ಪ್ರಾಡಕ್ಟ್. ಒಂದು ಸಲ ನೋಡಿದೆ, ನಮ್ಮ ಮನೇಲಿತ್ತು. ಜಸ್ಟ್ ಒಂದು ಸಲ ಸುಮ್ಮನೆ ಟ್ರೈ ಮಾಡಿದೆ, ಬೇಕು ಅಂತ ಟ್ರೈ ಮಾಡಲಿಲ್ಲ, ಜಸ್ಟ್ ಹಚ್ಕೊಳ್ಳೋಣ ಅಂತ ಹಚ್ಕೊಂಡೆ ಅಷ್ಟೇ. ಬಟ್ ಅದು ತುಂಬಾ ಒಳ್ಳೆ ರಿಸಲ್ಟ್. ಹಚ್ಚಿದ
ನೋಡಿ, ಇದು pimple ಆಗಿದ್ದ ಟೈಮಲ್ಲಿ ಅಪ್ಲೈ ಮಾಡಿರೋದು. ಶ್ರೀಗಂಧ ಅಂತೂ ಒಂದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು pimple mark control ಮಾಡೋದಲ್ದಲೆ ಹಾಗೆ ನಮ್ಮ ಫೇಸ್ ಕೂಡ ಗ್ಲೋ ಆಗುತ್ತೆ. ಇದು ಬಿಸಿಲಲ್ಲಿ ನಮ್ಮ ಫೇಸ್ ಏನಾದ್ರು ಟ್ಯಾನ್ ಆಗಿದ್ದರೆ ಆ ಟ್ಯಾನಿಂಗ್ ಕೂಡ ರಿಮೂವ್ ಮಾಡುತ್ತೆ. ತುಂಬ ಅಂದರೆ ತುಂಬ ಒಳ್ಳೆ ಪ್ರಾಡಕ್ಟು ಶ್ರೀಗಂಧ.
ಆಮೇಲೆ ಪೂಜೆ ಮಾಡೋದಕ್ಕೆ ಅಂತ, ಅಂದರೆ ದೇವ್ರ ಫೋಟೋಗಳಿಗೆ ಇಡೋಕ್ಕೆ ಅಂತ ಶ್ರೀಗಂಧದ ಪುಡಿನ ತಂದಿಟ್ಟಿದ್ದರು. ನನಗೆ ಯಾಕೆ ಅದು ಹಚ್ಕೋಬೇಕು ಅಂತ ಅನ್ನಿಸ್ತು ಅಂತ ಗೊತ್ತಿಲ್ಲ, ಸುಮ್ಮನೆ ಒಂದು ಸಲ ಹಚ್ಕೊಂಡು ನೋಡಿದೆ ಅಷ್ಟೇ. ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬಂದೋಗಾಯಿತು. ಏನೋ ಒಂಥರ ಫೇಸೆಲ್ಲ ಫುಲ್ ಒಂಥರ ತಂಪು ತಂಪು ಅಂತ ಅನ್ನಿಸ್ತು, ಏನೋ ಒಂಥರ ಸಾಫ್ಟ್ ಸಾಫ್ಟ್ ಅಂತ ಅನ್ನಿಸ್ತು. ಸೊ ಅವಾಗಿಂದ ನಾನು ಆ ಪುಡಿನ ಹಚ್ಚೋಕೆ ಶುರು ಮಾಡಿದೆ. ನಾನು ಅದನ್ನು ಅಂಗಡಿಯಿಂದ ಬೈ ಮಾಡಿಲ್ಲ, ಆ್ಯಕ್ಚುಲಿ ಮನೇಲಿ ಏಕ್ದಮ್ ನೋಡಿದಾಗ ಕಣ್ಣಿಗೆ ಬಿತ್ತು ಅಷ್ಟೇ. ಅದು ಅದು ಹಚ್ಚೋದಕ್ಕೂ ಮುಂಚೆ ನಾನು ಅದನ್ನು ಒಂದು ಸಲನೂ ಹಚ್ಚಿರಲಿಲ್ಲ, ಅದೇ ಫಸ್ಟ್ ಹಚ್ಚಿದ್ದು ನಾನು.
ನೋಡಿ, ಆ ಟೈಮಲ್ಲಿ ನನ್ನ ಫೇಸ್ ಎಷ್ಟು ಕೆಟ್ಟದಾಗಿತ್ತು. ಹಾಗೆ ಶ್ರೀಗಂಧ ಹಚ್ಚೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಫೇಸ್ ಎಷ್ಟು ಕ್ಲಿಯರ್ ಆಗಿದೆ ಅಂತ ನನಗೇನೆ ಈಗ ನಂಬೋಕ್ಕಾಗ್ತಿಲ್ಲ, ನನ್ನ ಫೇಸ್ ಇಷ್ಟು ಕ್ಲಿಯರ್ ಆಯಿತಾ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ.
ಮತ್ತೆ ನೋಡಿ, ನನ್ನ ಮುಖದಲ್ಲಿ ಇಲ್ಲೊಂದು ಮಾರ್ಕ್ ಆಗಿದೆ, ಹಾಗೆ ಇಲ್ಲೊಂದು ಮಾರ್ಕ್ ಆಗಿದೆ. ನಾನು ಈಗ ಸದ್ಯಕ್ಕೆ ಅದನ್ನು ಹಚ್ಚಿಲ್ಲ, ಹಾಗಾಗಿ ಇನ್ನೂ ಆ ಮಾರ್ಕ್ ಹಾಗೇ ಉಳಿದಿದೆ, ಯಾಕೆಂದರೆ ಅದು ಖಾಲಿಯಾಗಿತ್ತು. ಸೊ ಈಗ ನಾನು ಅದನ್ನು ಅಂಗಡಿಯಿಂದ ಬೈ ಮಾಡಿಕೊಂಡು ಹಚ್ಕೋಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಫೇಸ್ ಹೇಗಿದ್ದಿದ್ದು ಹೇಗೆ ಕ್ಲಿಯರ್ ಆಯಿತು ಶ್ರೀಗಂಧ ಹಚ್ಚೋಕ್ಕೆ ಶುರು ಮಾಡಿದ ಮೇಲೆ ಅಂತ. ಶ್ರೀಗಂಧಕ್ಕೆ ಸುಮಾರು ಇತಿಹಾಸನೇ ಇದೆ, ಅದು ಸೌಂದರ್ಯವರ್ಧಕ ಅಂತ. ಸೊ ದಯವಿಟ್ಟು ಪ್ಲೀಸ್ ನಿಮಗೂ ಯಾರಿಗಾದರೂ ಪಿಂಪಲ್ಸ್ pimple marks ಇದ್ದರೆ ದಯವಿಟ್ಟು ಶ್ರೀಗಂಧ ಯೂಸ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ, ಅದ್ರ ಜೊತೆಗೆ ಏನೇನು ಹಾಕ್ಕೊಂಡು ಅಪ್ಲೈ ಮಾಡ್ಕೋಬೇಕು ಅಂತ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇ ಯೂಸ್ಫುಲ್ ಅನಿಸಿದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಪ್ರಾಡಕ್ಟ್ ಬಗ್ಗೆನೇ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಪ್ಲೀಸ್ ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ. ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. Thank you, bye.